ಎಲ್ಲರಿಗೂ ನಮಸ್ಕಾರ. ನಾವು ನಮ್ಮ ಕುಟುಂಬ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕುಶಲ್. ಇವತ್ತು ನಾನು ನಿಮಗೆ ಈ ವರ್ಷದ ಮಾಘಮಾಸ ಸ್ನಾನಕ್ಕೆ ಹೋಗೋಕೆ ಎಲ್ಲ ತಯಾರಿಗಳನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ತಯಾರಿಗಳನ್ನು ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ಮಾಘ ಸ್ನಾನ ಅಂದರೆ ನಾವು ಮಾತ್ರ ಸ್ನಾನ ಮಾಡೋದಲ್ಲ, ನಮ್ಮ ಜೊತೆ ನಾವು ನಿತ್ಯ ಪೂಜೆ ಮಾಡುವಂತಹ ದೇವಿಯನ್ನು ಕೂಡ ಕರ್ಕೊಂಡು ಹೋಗಿ ಅಭಿಷೇಕ ಮಾಡೋದೇ ಈ ಒಂದು ಮಾಘ ಸ್ನಾನದ ವಿಶೇಷ. ಈ ವರ್ಷ 25 ಜನಗಳ ಜೊತೆ ನಾವು ಹೋಗಿ 13 ದೇವರ ಸಮೇತ ನಾವು ಮಾಘ ಸ್ನಾನವನ್ನು ಮಾಡಿದ್ದೀವಿ. ಎಲ್ಲಿ ಅಂತ ಹೇಳಿ ಮುಂದಿನ ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ದಾರಗಳೆಲ್ಲ ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ನಾವು ಈಗ ಮಾಘಸ್ನಾನಕ್ಕೆ ಅಂತ ಹೇಳಿ ಸಹಸ್ರ ಗೌರಿ ಪೂಜೆ ಮಾಡ್ತಾ ಇದ್ದೀವಿ. ಸಹಸ್ರ ಗೌರಿ ಅಂದರೆ 1008 ಗೌರಿ ಪೂಜೆಯನ್ನು ಮಾಡೋಕ್ಕೋಸ್ಕರ ಈ ಎಲ್ಲ ತಯಾರಿಗಳು. ಇದರಲ್ಲಿ 16 ಎಳೆಯ ದಾರ, 16 ಗಂಟುಗಳನ್ನು ಮಾಡಿ ಗೌರಿ ಪೂಜೆಗೆ ಅಂತ ಹೇಳಿ ನಾನು ಮಾಡಿ ಜೋಡಿಸ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಮಾಘಸ್ನಾನಕ್ಕೆ ಬರುವಂತಹ ಪ್ರತಿಯೊಬ್ಬರಿಗೂ ಒಂದೊಂದು ಜವಾಬ್ದಾರಿಗಳು, ಒಂದೊಂದು ವಸ್ತುಗಳನ್ನು ತಯಾರಿ ಮಾಡಿಕೊಂಡು ಬರಬೇಕಾಗಿತ್ತು. ನಾನು ಈ ಒಂದು ಅರಿಶಿಣದ ದಾರ 16 ಗಂಟದ್ದು, ಹಾಗೆ ನಾನು ಇನ್ನೂ ಒಂದು ಗೆಜ್ಜೆ ವಸ್ತ್ರ ಮಾಡ್ಕೊಳ್ಳುವಂಥದ್ದನ್ನು ನಾನು ವಹಿಸ್ಕೊಂಡಿದ್ದೆ. ಹಾಗೆ ಮರದ ಬಾಗ್ನ ಇನ್ನೂ ಸಾಕಷ್ಟು ಕೆಲವೊಂದು ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ವಹಿಸ್ಕೊಂಡಿದ್ದೆ. ಇದನ್ನು ನಾನೇ ಕೂತ್ಕೊಂಡು ಕೈಯಲ್ಲಿ ತಯಾರಿ ಮಾಡ್ಕೊಂಡಿರೋದು ನೋಡ್ತಾ ಇರ್ಬೋದು. 16 ಗಂಟುಗಳು, 16 ಎಳೆ ದಾರ. ಇದನ್ನು 16 ಗಂಟೆ ಹೇಗೆ ಹಾಕೋದು ಅಂತ ಈಗ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಗಂಟು 16 ಗಂಟಾಗಲಿ 9 ಗಂಟಾಗಲಿ ಹಾಕ್ತಾರೆ ಕೆಲವರು ಒಂದೊಂದು ವ್ರತಕ್ಕೆ ಅಂತ ಹೇಳಿ. ಕೆಲವರು 12 ಗಂಟುಗಳನ್ನು ಕೂಡ ಹಾಕ್ತಾರೆ. ಗೌರಿ ವ್ರತಕ್ಕೆ ಮಾತ್ರ 16 ಎಳೆ 16 ಗಂಟೆ ಹಾಕುವಂಥದ್ದು. ಗಂಟುಗಳನ್ನು ಹೇಗೆ ಹಾಕ್ತಾರೆ ಅಂದರೆ ದೂರ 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 ಹಾಕ್ಬಿಡ್ತಾರೆ. ದೂರ ದೂರ ಹಾಕುವಂಥದ್ದಲ್ಲ, ಇದನ್ನು ಹೇಗೆ ಹಾಕಬೇಕು ಅಂತ ಹೇಳಿ ಇವಾಗ ನಾನು ತೋರಿಸ್ತೀನಿ ನೋಡಿ. ಗಂಟು ಯಾವಾಗಲೂ ಮುತ್ತಿನ ರೀತಿ ಇರಬೇಕು. ಮುತ್ತು ಹೇಗೆ ಒಂದ್ರ ಪಕ್ಕ ಒಂದು ಜೋಡಿಸಿದ್ರೆ ನೋಡೋಕೆ ಎಷ್ಟು ಅಂದವಾಗಿ ಕಾಣುತ್ತೋ ಆ ರೀತಿಯಾಗಿ ಗಂಟುಗಳನ್ನು ಕೂಡ ಹಾಕ್ತಾ ಹೋಗಬೇಕು. ಕೆಲವ್ರಿಗೆ ಈ 16 ಎಳೆ 16 ಗಂಟು ಯಾಕೆ ಹಾಕ್ತೀವಿ ಅನ್ನೋದು ಗೊತ್ತಿರೋದಿಲ್ಲ. ಏನಕ್ಕೆ ಹಾಕ್ತೀವಿ ಅಂದರೆ ಗೌರಿ ಜೊತೆ 16 ಜನ ಸಖಿಯರು ಇರ್ತಾರೆ. ನಮಗೆ ಈಗ ಫ್ರೆಂಡ್ಸ್ ಅಂತ ಹೇಗಿರ್ತಾರೋ ಹಾಗೆ ಗೌರಿಗೂ ಕೂಡ 16 ಜನ ಸ್ನೇಹಿತರಿರ್ತಾರೆ, ಸಖಿಯರಿರ್ತಾರೆ. ಆ 16ನ್ನ ಸಖಿಯರು ಅಂತೂ ಕೂಡ ಕರೀತಾರೆ, 16 ಗೌರಿಗಳು ಅಂತ ಕೂಡ ಕರೀತಾರೆ, 16 ಸಿದ್ಧಿದೇವತೆಗಳು ಕೂಡ ಅಂತ ಕೂಡ ಕರೀತಾರೆ. ಸಿದ್ಧಿದೇವತೆಗಳು ಅಂದರೆ ಅಣಿಮಾ ಸಿದ್ಧಿ, ಲಗಿಮಾ ಸಿದ್ಧಿ, ಗರಿಮಾ ಸಿದ್ಧಿ, ಮಹಿಮಾ ಸಿದ್ಧಿ, ಆ ಥರ ಸಿದ್ಧಿ ದೇವತೆಗಳನ್ನು ಅಂತಲೂ ಕೂಡ ಕರೀತಾರೆ. ಅದಕ್ಕೆ 16 ಅನ್ನೋದು ತುಂಬ ಇಷ್ಟ ಗೌರಿಗೆ. ಅದರಿಂದ 16 ಎಳೆ, 16 ಗಂಟು, 16 ವಸ್ತುಗಳನ್ನೆಲ್ಲ ನಾವು ಗೌರಿಗೆ ಇಟ್ಟು ಪೂಜೆ ಮಾಡೋದು. ಇದನ್ನು ಗೌರಿ ಹಬ್ಬದಲ್ಲಿ ಮಾತ್ರ ಮಾಡುವಂಥದ್ದಲ್ಲ. ಗೌರಿ ಹಬ್ಬ ಅಲ್ಲದಂಗೆ ನದಿ ತೀರದಲ್ಲಿ ನಾವು ಗೌರಿ ಪೂಜೆ ಮಾಡೋದಾಗಿರ್ಬೋದು, ಹಾಗೆ ಮಾಘ ಮಾಸದ ಗೌರಿ, ದೀಪಾವಳಿಯಲ್ಲಿ ಮಾಡುವಂಥ ಕೇದಾರ ಗೌರಿ ವ್ರತ, ಈ ಥರ ಸುಮಾರು ಗೌರಿ ಪೂಜೆಗಳಿದೆ. ಚೈತ್ರ ಗೌರಿ, ಈ ರೀತಿ ಸುಮಾರು ಗೌರಿ ಪೂಜೆಗಳನ್ನು ಮಾಡ್ತಾರೆ. ಅದರಲ್ಲಿ ನಾವು ಹೋಗ್ತಾ ಇರುವಂತಹ ನದಿ ತೀರದಲ್ಲಿ ಈ ಗೌರಿ ಪೂಜೆ ಮಾಡೋದ್ರಿಂದ ತುಂಬ ವಿಶೇಷ ಫಲ ನಮಗೆ ಸಿಗುತ್ತೆ ಅಂತ ಹೇಳಿ ಈ ವರ್ಷ ಈ ಒಂದು ನದಿ ತೀರದಲ್ಲಿ ಗೌರಿ ಪೂಜೆಯನ್ನು ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಹೋಗ್ಬೋದು ನಾನು ಯಾವ ರೀತಿಯಾಗಿ ಗಂಟನ್ನೆಲ್ಲ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿ. ಈಗ ನೋಡ್ಬೋದು, ಗಂಟುಗಳನ್ನು ಒಂದೇ ಕಡೆ ಪಕ್ಕ ಪಕ್ಕ ಪಕ್ಕದಲ್ಲಿ ನಾನು ಹಾಕ್ಕೊಂಡಿದ್ದೀನಿ. 16 ಗಂಟು ಎಷ್ಟು ಒಂದೇ ಕ್ರಮಬದ್ಧವಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಹೀಗೆ ನೀವು ಕೂಡ ಯಾವುದೇ ಒಂದು ವ್ರತ, ಯಾವುದೇ ಒಂದು ಪೂಜೆ ಮಾಡಲಿ, ಈ ಗಂಟುಗಳನ್ನು ಹಾಕೊಳ್ಳುವಂಥ ಕ್ರಮವನ್ನು ಇದನ್ನೇ ಅನುಸರಿಸಿ ಒಂದೇ ಒಂದು ಇದರಲ್ಲಿ ಹಂತದಲ್ಲಿ ಆ ಒಂದು ಗಂಟುಗಳು ಬಂದಾಗ ನೋಡೋಕ್ಕೂ ಚೆನ್ನಾಗಿರುತ್ತೆ. 16 ಗಂಟೆ ಇದೆಯಾ ಅಂತ ಹೇಳಿ ಅನಿಸುತ್ತೆ. ದಾರ ಪೂರ್ತಿ ಗಂಟುಗಳನ್ನು ಮಾಡೋದಕ್ಕಿಂತ ಒಂದೇ ಕಡೆ ಗಂಟುಗಳು ಮಾಡೋದು ತುಂಬ ಉತ್ತಮ. ಇನ್ನು ಈ 16 ಎಳೆ ದಾರಗಳಿಗೂ ಕೂಡ ಇದೇ ರೀತಿ ಗಂಟುಗಳನ್ನು ಹಾಕಬೇಕು. ಈ ಗಂಟುಗಳನ್ನೆಲ್ಲ ಹಾಕಿ ಹೇಗಿತ್ತು ಅಂತ ಈಗ ನೋಡಿ ತೋರಿಸ್ತಾ ಇದ್ದೀನಿ. 16 ಎಳೆ ದಾರಕ್ಕೂ ಕೂಡ ಈ ರೀತಿ 16 ಗಂಟುಗಳನ್ನು ಮಾಡಿ ಇಟ್ಕೊಂಡಿದ್ದಾಗಿದೆ. ಈಗ ಇದಲ್ದಂಗೆ ಕೂಡ ಇನ್ನೂ ನಾನು ಇದಕ್ಕೆ ಅರಿಶಿಣವನ್ನು ಹಚ್ಚಬೇಕು. ಅರಿಶಿಣವನ್ನು ಹಚ್ಚಿ ತಯಾರು ಮಾಡಿದ್ರೆ 16 ಎಳೆ ದಾರ, 16 ಗಂಟು ಗೌರಿ ಪೂಜೆಗೆ ಸಿದ್ಧ ಆಗಿಬಿಡತ್ತೆ. ಈ ಗೌರಿ ಪೂಜೆ ಅನ್ನೋದು ಹೆಣ್ಣು ಮಕ್ಕಳು ಮಾತ್ರ ಮಾಡಬೇಕು, ಗಂಡು ಮಕ್ಕಳು ಮಾಡಬಾರ್ದು, ಆ ಥರ ಎಲ್ಲ ಯಾವುದೂ ಇಲ್ಲ. ಗೌರಿ ಅನ್ನೋಳು ಆದಿಶಕ್ತಿ. ಈ ಆದಿಶಕ್ತಿಯನ್ನು ಆರಾಧನೆ ಮಾಡುವಂಥದ್ದು ಎಲ್ಲರಿಗೂ ಕೂಡ ಹಕ್ಕು ಇದೆ ಮತ್ತು ಆ ಒಂದು ಆದಿಶಕ್ತಿಯನ್ನು ಪೂಜಿಸೋದು ಎಲ್ಲರೂ ಮಾಡ್ಬೋದು. ಆ ಗೌರಿ ಪೂಜೆ ಮಾಡೋದರಿಂದ ಸಾಕಷ್ಟು ಫಲಗಳು ಇದೆ. ಹಾಗೆಯೇ ಗೆಜ್ಜೆ ವಸ್ತ್ರ ಮಾಡೋಕೆ ಅಂತ ಹೇಳಿ ನಾನು ಎಲ್ಲ ನಿಮಗೆ ಹತ್ತಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾದಂತಹ ನಾಟಿ ಹತ್ತಿ ಅಂತ ಸಿಕ್ಕುತ್ತೆ. ನಾಟಿ ಹತ್ತಿ, ಕಾಡತ್ತಿ ಅಂತ ಹೇಳ್ತಾರೆ. ಇದರಲ್ಲಿ ಈ ಒಂದು ಹತ್ತಿಗಳನ್ನು ತಗೊಂಡು ಬಂದು ನಾನು ಗೆಜ್ಜೆ ವಸ್ತ್ರವನ್ನು ಮಾಡ್ತಾಯಿದ್ದೀನಿ. ಗೆಜ್ಜೆ ವಸ್ತ್ರ ಮಾಡಬೇಕು ಅಂತ ಅಂದರೂ ಕೂಡ ಒಂದು ಕ್ರಮ ಇದೆ. ಹೇಗಂದರೆ ಹಾಗೆ ಮಾಡೋ ಅಂಥದ್ದಲ್ಲ. ಮುಸ್ಸಂಜೆ ಹೊತ್ತು ಯಾವತ್ತೂ ಗೆಜ್ಜೆ ವಸ್ತ್ರವನ್ನು ಮಾಡೋಕೆ ಕೂತ್ಕೊಳ್ಬಾರ್ದು. ಯಾವಾಗಲೂ ನಾವು ಗೆಜ್ಜೆ ವಸ್ತ್ರವನ್ನು ಮಾಡಬೇಕಾದ್ರೆ ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ಪಂಚೆ ಅಂದರೆ ಕಚ್ಚೆ ಪಂಚೆಯನ್ನು ಉಟ್ಕೊಂಡು, ಅಥವಾ ಹೆಣ್ಣು ಮಕ್ಕಳಾದರೆ ಸೀರೆಯನ್ನೇ ಉಟ್ಕೊಂಡು, ಆದರೆ ಕಚ್ಚೆ ಸೀರೆಯನ್ನೇ ಉಟ್ಕೊಂಡು ಮಾಡುವಂಥದ್ದು ತುಂಬ ಉತ್ತಮ. ಸೋಮವಾರ ಭಾನುವಾರ ಯಾವುದೇ ಕಾರಣಕ್ಕೂ ನಾವು ಗೆಜ್ಜೆ ವಸ್ತ್ರವನ್ನು ಮಾಡಬಾರ್ದು. ಮಂಗಳವಾರವೂ ಕೂಡ ಗೆಜ್ಜೆ ವಸ್ತ್ರವನ್ನು ಮಾಡಬಾರ್ದು. ಅದಲ್ದಂಗೆ ಬೇರೆ ಇನ್ಯಾವುದೇ ದಿನಗಳು ಕೂಡ ಗೆಜ್ಜೆ ವಸ್ತ್ರವನ್ನು ಮಾಡ್ಬೋದು. ಹಾಗೆ ಇದಕ್ಕೆ ಹಾಲು ನೀರನ್ನು ಸೇರಿಸಿ ನಾವು ಗೆಜ್ಜೆ ವಸ್ತ್ರವನ್ನು ತಯಾರು ಮಾಡ್ಕೊಳ್ಬೇಕಾಗತ್ತೆ. ಈಗ ತೋರಿಸ್ತಾ ಇರುವಂಥದ್ದು ವಸ್ತ್ರ. ಗೆಜ್ಜೆ ಅನ್ನೋದು ಇದು ಇವಾಗ ನಾನು ತೋರಿಸ್ತಾ ಇರುವಂಥದ್ದು ಗೆಜ್ಜೆ. ವಸ್ತ್ರ ಅನ್ನುವಂಥದ್ದು ಈ ರೀತಿ ಹತ್ತಿಯಿಂದ ಮಾಡ್ಕೊಂಡಿರುವಂಥ ಉಂಡೆಗಳು. ಈಗ ಈ ಗೆಜ್ಜೆ ವಸ್ತ್ರಕ್ಕೆ ಅರಿಶಿನವನ್ನು ಹಚ್ಚಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ದೇವರಿಗೂ ಕೂಡ ಗೆಜ್ಜೆ ವಸ್ತ್ರ ಹಾಕೋಕೆ ಅಂತ ಹೇಳಿ ನಾನು ನೋಡಿ ಎಷ್ಟು ಗೆಜ್ಜೆ ವಸ್ತ್ರವನ್ನು ತಯಾರು ಮಾಡ್ಕೊಂಡಿರೋದು. ಇದನ್ನು ಈಗ ಅರಿಶಿನ ಹಚ್ಕೊಂಡು ನಾವು ತಯಾರಿ ಮಾಡ್ಕೊಳ್ಳೋಣ. ತಯಾರು ಮಾಡ್ಕೊಂಡಾದಮೇಲೆ ಇದನ್ನು ಹುಷಾರಾಗಿ ಎತ್ತಿ ಒಂದೊಂದು ದೇವರಿಗೂ ಕೂಡ ಸರಿಯಾಗಿ ನಾವು ಎತ್ತಿಟ್ಕೊಳ್ಬೇಕು. ಆದ್ದರಿಂದ ಹೇಳಿ ಈ ರೀತಿ ನಾನು ಒಂದು ಡಬ್ಬಿಯಲ್ಲಿ ಎಲ್ಲ ಎತ್ತಿಟ್ಕೊಳ್ತಾ ಇದ್ದೀವಿ. ಗೆಜ್ಜೆ ಜೊತೆ ವಸ್ತ್ರ ಎರಡೂ ಸೇರಿಸಿ ಈ ರೀತಿ ತಯಾರು ಮಾಡಿ ಎತ್ತಿಟ್ಬಿಟ್ರೆ ಇನ್ನು ದೇವರಿಗೆ ತೆಗೆದು ಅದನ್ನು ಅರ್ಪಣೆ ಮಾಡೋದಷ್ಟೇ ನಮ್ಮ ಕೆಲಸ ಆಗಿರುತ್ತೆ. ಯಾವುದೇ ಪೂಜೆ ಮಾಡಲಿ ಗೆಜ್ಜೆ ವಸ್ತ್ರ ಅನ್ನೋದು ತುಂಬ ತುಂಬ ಮುಖ್ಯವಾಗಿರುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಈ ಗೆಜ್ಜೆ ವಸ್ತ್ರ ಮಾಡೋದ್ರಿಂದ ಎಷ್ಟು ಒಳ್ಳೆ ಫಲಗಳಿದ್ದಾವೆ, ಹಾಗೆ ಗೆಜ್ಜೆ ವಸ್ತ್ರವನ್ನು ದೇವರಿಗೆ ಏರಿಸೋದ್ರಿಂದ ಎಷ್ಟು ಒಳ್ಳೆ ಫಲಗಳಿದ್ದಾವೆ ಅನ್ನೋದು ನಮಗೆ ತಿಳಿದೇ ಇಲ್ಲ. ಅಂಗಡಿಯಿಂದ ತರುವಂತಹ ಗೆಜ್ಜೆ ವಸ್ತ್ರ ನಾಟಿ ಹತ್ತಿಯಿಂದ ಮಾಡಿರುವಂಥದ್ದು ಆಗಿರೋದಿಲ್ಲ. ಈ ಒಂದು ಆಸ್ಪತ್ರೆ ಹತ್ತಿ ಅಂತ ಸಿಗುತ್ತೆ, ಆದ್ದರಿಂದ ಮಾಡಿರುವಂಥದ್ದು ಆಗಿರುತ್ತೆ. ಆದ್ದರಿಂದ ಆದಷ್ಟು ನೀವೇ ಮಾಡ್ಕೊಳ್ಳುವಂಥದ್ದನ್ನ ಮಾಡ್ಕೊಳ್ಳಿ, ಮನೆಯಲ್ಲೇ ಸಣ್ಣದಾಗಿ ಮಾಡ್ಕೊಳ್ಳೋದು ಒಳ್ಳೆಯದು. ಇನ್ನು ನಾನು ದೇವರ ಸಾಮಾನೆಲ್ಲ ಶುಚಿಗೊಳಿಸಿಟ್ಕೊಂಡಿದ್ದೀನಿ. ಯಾಕಂದರೆ ನಾವು ಮಾಘ ಮಾಸಕ್ಕೆ ಹೋಗ್ತಾ ಇರುವಂಥ ಒಂದು ನದಿ ಸ್ನಾನಕ್ಕೆ ಈ ಎಲ್ಲ ಪೂಜೆ ಸಾಮಗ್ರಿಗಳನ್ನು ಕೂಡ ನಾನು ಸಿದ್ಧತೆ ಮಾಡಿ ದೇವರ ಪೂಜೆ ಮಾಡಿ ಹೋಗಬೇಕಲ್ಲ, ಆದ್ದರಿಂದ. ಇನ್ನು ಮರದ ಬಾಗ್ನ ನನಗೆ ತರೋಕೆ ಹೇಳಿದ್ದಾರೆ. ಆದ್ದರಿಂದ ಮರದ ಬಾಗ್ನಕ್ಕೆ ಈ ರೀತಿಯಾಗಿ ನಾನು ಅರಿಶಿಣವನ್ನು ಹಚ್ಚಿ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಅರಿಶಿಣದ ದಾರ ಹಾಗೆ ಗೆಜ್ಜೆ ವಸ್ತ್ರ ತಯಾರು ಮಾಡಿ ಅದನ್ನು ಜಿಪ್ ಲಾಕ್ ಕವರ್ನಲ್ಲಿ ಪ್ಯಾಕ್ ಮಾಡಿದ್ದಾಗಿದೆ. ಈಗ ಈ ಒಂದು ಮರದ ಬಾಗ್ನ ಕೂಡ ಅರಿಶಿಣವನ್ನು ಹಚ್ಕೊಂಡು ತಯಾರು ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಮರದ ಬಾಗ್ನ ನೀವು ನೋಡ್ಬೋದು. ಎರಡು ಜೊತೆ ಮರದ ಬಾಗ್ನ, ಒಂದು ಗೌರಿಗೆ, ಒಂದು ಗಂಗೆಗೆ. ಗಂಗೆಗೆ ನಾವು ತಗೊಂಡು ಹೋಗುವಂಥದ್ದು ಮರಿಲೇಬಾರ್ದು. ಇನ್ನು ಇಲ್ಲಿ ತೋರಿಸ್ತಾ ಇರುವಂಥದ್ದು ಏನೇನು ನಾನು ಎತ್ತಿಟ್ಕೊಂಡಿದ್ದೀನಿ ಅಂತ ಹೇಳಿ ಒಂದು ಸೂಟ್ ಕೇಸ್ನಲ್ಲಿ ಪ್ರತಿಯೊಂದು ಸಿದ್ಧತೆ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಈ ಬಾಕ್ಸ್ ನೋಡ್ತಾ ಇದ್ದೀರಲ್ಲ, ಈ ಬಾಕ್ಸು ನನಗೆ ತುಂಬ ಅಗತ್ಯ ಇತ್ತು ಅಂತ ಹೇಳಿ ನಮ್ಮ ಅಂಕಲ್ ಹತ್ರ ಹೇಳಿ ಮಾಡಿಸ್ಕೊಂಡಿರುವಂತಹ ಬಾಕ್ಸು. ಇದರಲ್ಲಿ ನೀವು ನೋಡ್ಬೋದು, ತ್ರಿಕೋಣ ಬರೆದು ಶ್ರೀ ಅಂತ ಬರೆದಿದ್ದೀನಿ. ಯಾಕಂದರೆ ದೇವಿಯನ್ನು ಇಲ್ಲೇ ಕೂಡಿಸ್ಬೇಕು. ಈ ಒಂದು ಪುಟ್ಟು ಬಟ್ಟೆಯನ್ನು ಹಾಕಿ ದೇವಿಯನ್ನು ಎತ್ಕೊಂಡು ಹೋಗಬೇಕಲ್ವ, ಆದ್ದರಿಂದ ಇದಕ್ಕೆ ಜವ್ವಾತ್ ಪುಡಿ ಅಂತ ಸಿಗುತ್ತೆ. ಜವ್ವಾತ್ ಪುಡಿ ಅನ್ನೋದು ದೇವರುಗಳಿಗೆ ತುಂಬ ಇಷ್ಟಕರವಾಗಿರುವಂತಹ ಒಂದು ಪುಡಿ. ಹಾಗೆ ಪಚ್ಚಕರ್ಪೂರ ಇದನ್ನು ಸೇರಿಸಿ ಇದಕ್ಕೆ ನಾನು ಹಾಕಿಡ್ತಾ ಇದ್ದೀನಿ. ಯಾಕಂದರೆ ಪರಿಮಳಯುಕ್ತವಾಗಿ ಇರಲಿ ಅಂತ ಹೇಳಿ. ಹೇಗೆ ನಾವೆಲ್ಲ ಎಲ್ಲಾದರೂ ಹೋಗಬೇಕಾದ್ರೆ ಸೆಂಟನ್ನೆಲ್ಲ ಹಾಕ್ಕೊಂಡು ಹೋಗಿ ಬರ್ತೀವಲ್ವ, ಅದೇ ರೀತಿಯಾಗಿ ದೇವರು ಕೂಡ ಘಮ ಘಮ ಅಂತ ಪರಿಮಳಯುಕ್ತವಾಗಿ ಇರಲಿ ಅಂತ ಹೇಳಿ ಇದನ್ನೆಲ್ಲ ಹಾಕಿ ಸಿದ್ಧತೆ ಮಾಡ್ತಾ ಇದ್ದೀನಿ. ಈ ಒಂದು ಮಾಘ ಸ್ನಾನಕ್ಕೆ ನಾವು ಮಾತ್ರ ಹೋಗೋದಲ್ಲದೆ ದೇವಿಯನ್ನು ಕೂಡ ಕರ್ಕೊಂಡು ಹೋಗೋದಿದೆಯಲ್ಲ, ಅದು ತುಂಬ ವಿಶೇಷ. ಹಾಗೆ ನನಗೆ ಯಾವಾಗಲೂ ಅನಿಸುತ್ತೆ, ಈ ಒಂದು ದೇವಿಯನ್ನು ಪೂಜೆ ಮಾಡೋದಾಗಿರ್ಬೋದು ಅಥವಾ ಈ ರೀತಿಯಾದಂತಹ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಪಾತ್ರವಾಗುವಂಥದ್ದಾಗಿರ್ಬೋದು, ಇದು ಎಲ್ಲರಿಗೂ ಸಿಗುವಂಥದ್ದಲ್ಲ. ಇದೇನಾದರೂ ನಿಮಗೆ ಸಿಗ್ತಿದೆ ಅಂದರೆ, ನೀವು ಮಾಡ್ತಿದ್ದೀರಾ ಅಂದರೆ ಖಂಡಿತವಾಗ್ಲೂ ತುಂಬ ಖುಷಿ ಪಡಿ ಅಂತ ಹೇಳ್ತೀನಿ. ಹಾಗೆ ಈ ಗೌರಿ ಕೂಡ ನಾನೇ ತೊಗೊಳ್ಬೇಕಾಗಿತ್ತು, ತಗೊಂಡಿದ್ದೆ. ಹಾಗೆ ಈ ಒಂದು ಮಾಘ ಮಾಸಕ್ಕೆ ಏನೇನು ಬೇಕೋ ಎಲ್ಲವೂ ಕೂಡ ನಾನು ತಯಾರಿ ಮಾಡಿಕೊಂಡು ನಾನು ಸಿದ್ಧ ಆಗಿದ್ದೀನಿ. ಹಾಗೆ ದೇವಿ ಕೂಡ ಸಿದ್ಧಳಾಗಿದ್ದಾಳೆ. ಈಗ ಒಂದು ಪೂಜೆಯನ್ನು ಮಾಡಿ ದೇವಿಗೆ ನಮಸ್ಕಾರವನ್ನು ಮಾಡಿಕೊಂಡು ಈ ಬಾಕ್ಸ್ನಲ್ಲಿ ಅಮ್ಮನವ್ರನ್ನ ಮಲಗಿಸಿ ನಾವು ಕರ್ಕೊಂಡು ಹೋಗೋದಷ್ಟೇ ನಮ್ಮ ಕೆಲಸ. ಹಾಗೆ ನಾವು ಈ ವರ್ಷ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಾನು ಹೇಳ್ತೀನಿ ಅಂದಿದ್ದೆ. ಈ ವರ್ಷ ನಾವು ಸಿರ್ಸಿ ಮಾರಿಕಾಂಬೆ, ನೀವೆಲ್ಲರೂ ಕೇಳಿರ್ಬೋದು. ಸಿರ್ಸಿ ಮಾರಿಕಾಂಬೆ ಇಂದ ಸ್ವಲ್ಪ ಮುಂದೆ ಇರುವಂತಹ ಸಹಸ್ರಲಿಂಗ ಅನ್ನೋ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಸಾವಿರಾರು ಲಿಂಗಗಳು ಇರುವಂತಹ ಸ್ಥಳ ಮತ್ತು ಅಲ್ಲಿ ವಿಶೇಷವಾದಂತಹ ನದಿ ಕೂಡ ಹರಿಯುತ್ತೆ. ಅಲ್ಲಿ ಕೂಡ ನಾವು ದೇವಿಯನ್ನು ಮಾಘ ಸ್ನಾನ ಮಾಡಿಸೋಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾರ ಒಬ್ಬರ ಮುಖಾಂತರ ಹೋಗ್ತಾ ಇದ್ದೀವಿ ಅಂತ ಅಂದರೆ, ನೀವೆಲ್ಲರೂ ಹಿಂದಿನ ವಿಡಿಯೋ ನೋಡಿರ್ಬೋದು. ಅಯ್ಯಪ್ಪ ಸ್ವಾಮಿ ಪೂಜೆಯ ವಿಡಿಯೋನ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ. ಆ ಅಯ್ಯಪ್ಪ ಸ್ವಾಮಿ ಪೂಜೆಯನ್ನು ಮಾಡಿರುವಂತಹ ವಿಡಿಯೋ ನೀವು ನೋಡಿ, ತುಂಬ ಚೆನ್ನಾಗಿದೆ ಅದು. ಈ ಒಂದು ದೇವಿಯನ್ನು ನಾನು ಯಾರ ಹತ್ರ ನಾನು ಮಾಡಿಸ್ಕೊಂಡು ತೊಗೊಂಡಿದ್ನೋ ಅವರ ಮುಖಾಂತರವೇ ನಾನು ಹೋಗ್ತಾ ಇರೋದು. ಹರಿಯಣ್ಣ ಅಂತ ಹೇಳಿ ಅವ್ರ ಮುಖಾಂತರ ಮತ್ತು ಅವರ ಗೆಳೆಯರು ಎಲ್ಲರೂ ಬರ್ತಿದ್ದಾರೆ. ಅವರು ಪೂಜೆ ಮಾಡುವಂತಹ ದೇವರನ್ನೆಲ್ಲ ಕರ್ಕೊಂಡು ನಾವು ಕೂಡ ನಮ್ಮ ದೇವಿಯನ್ನು ಕರ್ಕೊಂಡು ಹೋಗ್ತಾ ಇರುವಂಥದ್ದು. ಈಗ ಮುಂದೆ ನಾವು ಅವ್ರ ಮನೆಗೆ ಹೋಗಬೇಕಾಗಿದೆ. ಬಸ್ ಅಲ್ಲೇ ಬರುತ್ತೆ. ಅಲ್ಲಿಂದ ನಾವು ಈ ಒಂದು ಕ್ಷೇತ್ರಕ್ಕೆ ಪ್ರಯಾಣ ಮಾಡ್ತೀವಿ. ನಮ್ಮನೆಯಿಂದ ನಾನು ಹಾಗೆ ನನ್ನ ಫ್ರೆಂಡ್ ನಿಮಗೆ ಗೊತ್ತಿರುವಂತೆ ಕಾರ್ತಿಕ್, ನಾವಿಬ್ಬರು ಕೂಡ ಹೋಗಿದ್ವಿ.
ಅವನ ದೇವಿ ಕೂಡ ಕರ್ಕೊಂಡು ಬಂದಿದ್ದ, ಹಾಗೆ ನನ್ನ ದೇವಿ ಕೂಡ ನಾನು ಎಲ್ಲ ಈ ಒಂದು ಬಾಕ್ಸ್ನಲ್ಲಿ ಎತ್ತಿಟ್ಕೊಂಡು ಈಗ ನಾವು ಹೊರಡ್ತಾ ಇದ್ದೀವಿ. ಇದಕ್ಕಾದ ಮೇಲೆ ನಾವು ದೇವಿ ಎಲ್ಲಿ ಸ್ಥಾಪನೆ ಮಾಡಿ ಪೂಜೆ ಮಾಡ್ತಿದ್ವೋ ಆ ಸ್ಥಳದಲ್ಲಿ ಒಂದು ದೀಪವನ್ನು ಹಚ್ಚುವಂಥದ್ದು ಮಾಡಿದ್ವಿ. ಹಾಗೆ ಕ್ಯಾಬ್ ಬಂತು, ನಾವು ಕೂಡ ಹರಿಯಣ್ಣನ ಮನೆಗೆ ಹೋಗಿದ್ದಾಯಿತು. ಅವರು ಕೂಡ ಎಲ್ಲ ಮಾಘ ಸ್ನಾನಕ್ಕೆ ತಯಾರಿ ಮಾಡಿ ಇಟ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ಎಲ್ಲರೂ ನಾವು ಎಲ್ಲ ಅವ್ರ ಮನೆಗೆ ಬಂದು ಸೇರಿದ್ದೀವಿ. ಈಗ ಬಸ್ನಲ್ಲಿ ಪ್ರಯಾಣ ಮಾಡ್ತಿರುವಂತಹ ವಿಡಿಯೋನ ನೀವು ನೋಡ್ತಾ ಹೋಗ್ಬೋದು. ನಾವು ಹೇಗೆ ಮಾಘ ಸ್ನಾನವನ್ನು ಮಾಡಿದ್ವಿ, ಹಾಗೆ ಹೇಗೆ ತಲುಪಿದ್ವಿ, ಅಲ್ಲಿನ ಅಭಿಷೇಕಗಳು, ಹಾಗೆ ಅಲಂಕಾರ, ಪೂಜೆ, ಇದನ್ನೆಲ್ಲ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ಸರಿಯಾಗಿ 5 ಗಂಟೆಗೆ ನಾವು ಅಲ್ಲೋಗಿ ತಲುಪಿದ್ವಿ. ಅಲ್ಲೋಗಿ ನಾವು ನಮ್ಮ ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಈ ಒಂದು ದೇವಿಯ ಅಭಿಷೇಕ, ಒಂದೊಂದು ದೇವಿ ಹಾಗೆ ಭಗವಂತ ನಾರಾಯಣ, ಹಾಗೆ ವಾರಾಹಿ, ಈಶ್ವರ, ಈ ರೀತಿ ಎಲ್ಲ ದೇವರುಗಳು ಬಂದಿದ್ದರು. ಎಲ್ಲರನ್ನು ಒಟ್ಟಾರೆ ಈ ಅಭಿಷೇಕವನ್ನು ಮಾಡುವಂಥದ್ದು ನೋಡೋಕೆ ಭಾಳ ಆನಂದವಾಗ್ತಾ ಇತ್ತು. ನದಿ ತೀರದಲ್ಲಿ ಅಭಿಷೇಕ ಮಾಡಿ ಪೂಜೆ ಮಾಡೋದಿದೆಯಲ್ಲ, ಅದು ಬಹಳ ಸಂತೋಷ ತಂದುಕೊಡುತ್ತೆ. ಅದರಲ್ಲೂ ಎಲ್ಲ ನಾವು ಗಂಡು ಮಕ್ಕಳೆಲ್ಲರೂ ಪಂಚೆಯನ್ನು ಉಟ್ಕೊಂಡು ದೇವ್ರ ಪೂಜೆಯನ್ನು ಮಾಡ್ತಾಯಿದ್ವಿ. ಹಾಗೆ ಹೆಣ್ಣು ಮಕ್ಕಳೆಲ್ಲರೂ ಸೀರೆಯನ್ನು ಉಟ್ಕೊಂಡು ದೇವ್ರ ಪೂಜೆಗೆ ನಮ್ಮ ಸಂಪ್ರದಾಯಬದ್ಧವಾಗಿ ಭಾಳ ವಿಶೇಷವಾಗಿ ನಾವು ಪೂಜೆಯನ್ನು ಸಲ್ಲಿಸಿದ್ವಿ. ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಫಾಸ್ಟಾಗಿ ನಾನು ನಿಮಗೆ ಈ ವಿಡಿಯೋನ ತೋರಿಸೋಕೆ ಈ ಒಂದು ವಿಡಿಯೋ ಹಾಕಿದ್ದೀನಿ. ಇಲ್ಲಿಂದ ಮೊದಲು ಹೊರಡುವಾಗಲೇ ನಾವು ನೋಡಿದ್ದು ಮೊದಲು ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ, ಅದಾದ ಮೇಲೆ ಅಟ್ಟಿಲಕ್ಕಮ್ಮ ಜಲ್ಗೇರಮ್ಮ ದೇವಸ್ಥಾನಕ್ಕೆ ಹೋದ್ವಿ. ಅದಾದ ಮೇಲೆ ನಾವು ಹೋಗಿದ್ದೆ ಆದಿಚುಂಚನಗಿರಿ ಕಾಲಭೈರೇಶ್ವರ ಸ್ವಾಮಿ ದರ್ಶನ ಮಾಡಿ, ಗಂಗಾಧರೇಶ್ವರ ಸ್ವಾಮಿ ದರ್ಶನ ಮಾಡಿ, ಅಲ್ಲಿ ಊಟವನ್ನು ಮುಗಿಸ್ಕೊಂಡು ನಂತರ ಪ್ರಯಾಣ ಮಾಡಿದ್ದೆ ನಾವು ಈ ಒಂದು ಸಿರಸಿಯಲ್ಲಿ ಇರುವಂತಹ ಸಹಸ್ರಲಿಂಗಕ್ಕೆ. ಸಹಸ್ರಲಿಂಗದಲ್ಲಿ ಬೆಳಗ್ಗೆನೆ ಪ್ರಾತಃ ಕಾಲಕ್ಕೆ ಬಂದು ಅಭಿಷೇಕಗಳನ್ನೆಲ್ಲ ಮಾಡಿ ಈಗ ನೋಡ್ತಾ ಇರ್ಬೋದು, ಎಲ್ಲರೂ ಅವರವರ ದೇವರನ್ನು ಅಲಂಕಾರವನ್ನು ಮಾಡ್ತಾ ಇದ್ದಾರೆ. ಅಲಂಕಾರ ಮಾಡಿ ಎಲ್ಲ ಜೋಡಿಸಿ ಸಿದ್ಧತೆ ಮಾಡಿಟ್ಟಿದ್ದೀವಿ ನೋಡಿ. ಗೌರಿ ಪೂಜೆ ಆಗಿರ್ಬೋದು, ಹಾಗೆ ದೇವರ ಎಲ್ಲ ದೇವರ ಪೂಜೆಗೆ ಸಿದ್ಧತೆ ಮಾಡಿಟ್ಟಿದ್ದೀವಿ. ಹಾಗೆ ನಾನಾ ಆರತಿಗಳನ್ನು ಮಾಡಿದ್ವಿ. ಅದಾದಮೇಲೆ ಈ ಒಂದು 1008 ಗೌರಿಯನ್ನು ಮಾಡುವಾಗ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತಾನೆ ಈ ಒಂದು 1008 ಗೌರಿಯನ್ನು ಕೂಡ ನಾವು ಮಾಡಿದ್ವಿ. ಈ ಮಾಘಸ್ನಾನ ಮಾಡೋದೇ ತುಂಬ ವಿಶೇಷ. ಅದರಲ್ಲೂ ಮಾಘಸ್ನಾನದಲ್ಲಿ ಈ ಒಂದು ದೇವರನ್ನ ಕರ್ಕೊಂಡು ಬಂದು ನದಿ ಸ್ನಾನ ಮಾಡಿಸೋದು ಇನ್ನೂ ವಿಶೇಷ. ಅದರಲ್ಲೂ ಮಾಘಸ್ನಾನದ ಜೊತೆ ನದಿ ತೀರದಲ್ಲಿ ಗೌರಿ ಪೂಜೆ ಮಾಡೋದಿದೆಯಲ್ಲ, ಅದು ಇನ್ನಷ್ಟು ವಿಶೇಷ ಅಂತ ಹೇಳ್ಬೋದು. ಅದಕ್ಕೆ ಎಷ್ಟು ಪುಣ್ಯ ಮಾಡಿದ್ದೀವೋ ಏನೋ ಗೊತ್ತಿಲ್ಲ, ಭಗವಂತ ಈ ಒಂದು ಅನುಗ್ರಹವನ್ನು ದಯಪಾಲಿಸಿದನಲ್ಲ, ಅದಕ್ಕೆ ನಾನು ದೇವ್ರಿಗೂ ಕೂಡ ಧನ್ಯವಾದ ಹೇಳ್ತಾ ಹರಿಹಣ್ಣ ಹಾಗೆ ಅವರ ಒಂದು ಸ್ನೇಹಿತರ ಬಳಗ ಏನಿದೆಯೋ ಅವರೆಲ್ಲರಿಗೂ ಧನ್ಯವಾದವನ್ನು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಎಲ್ಲರೂ ಹೋಗಿ ಖುಷಿಯಿಂದ ಎಲ್ಲ ದೇವರ ಪೂಜೆಯನ್ನು ಬಹಳ ಶ್ರದ್ಧೆಯಿಂದ ಮಾಡಿ ಆನಂದವಾಗಿ ನಾವು ಬಂದಿರೋದಕ್ಕೆ. ಇದೆಲ್ಲದರ ಜೊತೆ ಗೌರಿ ಬಾಗನವನ್ನು ಕೊಟ್ಟು, ಹಾಗೆ ಸುಮಂಗಲಿಯರು ಯಾರ್ಯಾರಿದ್ರೋ ಅವರೆಲ್ಲರಿಗೂ ಸುವಾಸಿನಿ ಪೂಜೆ ಅಂತ ಹೇಳ್ತೀವಿ. ಅವರೆಲ್ಲರಿಗೂ ಅರಿಶಿಣವನ್ನು ಹಚ್ಚಿ ಅರಿಶಿಣ ಕುಂಕುಮ ಕೊಟ್ಟು ಆ ಒಂದು ತಾಂಬೂಲವನ್ನೆಲ್ಲ ಕೊಟ್ಟು ಅವರ ಆಶೀರ್ವಾದ ತಗೊಳ್ಳುವಂಥದ್ದು ಮಾಡಿದ್ವಿ. ಇದು ತುಂಬ ಮುಖ್ಯ ಮತ್ತು ತುಂಬ ವಿಶೇಷ ಅಂತ ಹೇಳ್ಬೋದು. ಸುಮಂಗಲಿಯರ ಆಶೀರ್ವಾದ ಪಡೆಯೋದ್ರಿಂದ ಸಾಕ್ಷಾತ್ ಜಗನ್ಮಾತೆಯ ಅನುಗ್ರಹವನ್ನು ಪಡೆದಷ್ಟೇ ಪುಣ್ಯ. ಯಾಕಂದರೆ ಲಲಿತಾ ಸಹಸ್ರನಾಮದಲ್ಲಿ ಸಾಕ್ಷಾತ್ ದೇವಿ ಹೇಳ್ತಾಳೆ, ಸುಮಂಗಲಿ ಸುಖಕರಿ ಸುವೇಷಾಢ್ಯ ಸುವಾಸಿನಿ ಸುವಾಸಿನ್ಯಚ್ಚನ ಪ್ರೀತ ಶೋಭನ ಶುದ್ಧ ಮಾನಸ ಅಂತ. ಅಂದರೆ ಸುಮಂಗಲಿಯಿಂದ ಅರ್ಚನೆ ಮಾಡಿಸ್ಕೊಳ್ಳೋದು ಅಂದರೆ ತುಂಬ ಇಷ್ಟ ಅಂತೆ ದೇವಿಗೆ. ಹಾಗೆ ಸುಮಂಗಲಿಯರನ್ನು ಆರಾಧನೆ ಮಾಡೋದು ಬಹಳ ವಿಶೇಷ. ಹಾಗೆ ಪ್ರತಿಯೊಂದು ಸುಮಂಗಲಿಯರಲ್ಲಿ ನಾನು ನೆಲೆಸಿದ್ದೀನಿ ಅಂತ ಭಗವತಿ ಹೇಳ್ತಾಳೆ. ಆದ್ದರಿಂದ ಸುಮಂಗಲಿಯನ್ನು ಆರಾಧನೆ ಮಾಡೋದು ಬಹಳ ವಿಶೇಷ. ಹಾಗೆ ನೀವು ನೋಡ್ತಾ ಇರ್ಬೋದು, ಗೌರಿ ಪೂಜೆ ಮಾಡಿ ಗಂಗೆಗೆ ಬಾಗಿನವನ್ನು ಬಿಟ್ಟು ನಮ್ಮ ದೇವಿಯನ್ನು ಹೇಗೆ ನದಿಯಲ್ಲಿ ಮುಳುಗಿಸಿ ಈ ಒಂದು ದರ್ಶನವನ್ನು ಮಾಡ್ತಾ ಇದ್ದೀರಾ ನೀವು ಅಂತ. ಹಾಗೆ ಎಲ್ಲರ ಒಂದು ಭಾವಚಿತ್ರವನ್ನು ಹಾಕ್ತಾ ಬರ್ತಾ ಇದ್ದೀನಿ. ಈಗ ಭಾವಚಿತ್ರಗಳನ್ನೆಲ್ಲ ಒಂದೊಂದೇ ನೋಡ್ತಾ ಹೋಗ್ಬೋದು. ನಾನಾಗಿರ್ಬೋದು, ಹಾಗೆ ಕಾರ್ತಿಕ್ ಆಗಿರ್ಬೋದು, ಹರಿಯಣ್ಣ ಆಗಿರ್ಬೋದು, ಎಲ್ಲ ಪ್ರತಿಯೊಬ್ಬರ ಭಾವಚಿತ್ರ ಬರುತ್ತೆ ನೋಡಿ. ಹಾಗೆ ಅದಲ್ದಂಗೆ ನಾವೆಲ್ಲರ ಭಾವಚಿತ್ರ ಜೊತೆಗೆ ಈ ಒಂದು ದೇವಿ ಒಂದೊಂದು ಭಗವಂತ ನಾವು ಕರ್ಕೊಂಡು ಬಂದಿರತಕ್ಕಂತಹ ಎಲ್ಲ ದೇವರುಗಳನ್ನು ನೀವು ಕೂಡ ನೋಡಬಹುದು. ದರ್ಶನ ಇಲ್ಲಿಂದಲೇ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಆ ದೇವರ ಅನುಗ್ರಹ ಆಗಲಿ. ಯಾರು ಆ ಮಾಘಸ್ನಾನಕ್ಕೆ ಹೋಗೋಕ್ಕಾಗ್ತಾ ಇಲ್ವೋ, ನೀವು ನಿಮ್ಮ ಮನೆಯಲ್ಲೇ ನೀವು ಸ್ನಾನ ಮಾಡುವಂಥ ಸಮಯದಲ್ಲಿ ಆ ಒಂದು ಗಂಗೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಮಾಘ ಸ್ನಾನವನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಸಂಕಲ್ಪ ಮಾಡಿ ಮಾಡುವಂತಹ ಸ್ನಾನದ ನೀರಿಗೆ ಒಂದಿಷ್ಟು ಅರಿಶಿನವನ್ನು ಹಾಕ್ಕೊಂಡು ಮಾಘ ಸ್ನಾನ ಮಾಡ್ತಾ ಇದ್ದೀನಿ ಅಂತ ಹೇಳಿ ಗಂಗಾದೇವಿಯನ್ನು ಪ್ರಾರ್ಥನೆ ಮಾಡಿ ಸ್ನಾನವನ್ನು ಮಾಡುವಂಥದ್ದು ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡುವಂಥದ್ದನ್ನ ಮರಿಬೇಡಿ. ನಮಸ್ಕಾರ.